ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಡವರ, ರೈತರ, ಕೂಲಿ ಕಾರ್ಮಿಕರ ಹಾಗೂ ಎಲ್ಲ ವರ್ಗದ ಬಡವರ ಪರವಾಗಿರುವ ಕಾಂಗ್ರೆಸ್ ಪಕ್ಷವನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬೆಂಬಲಿಸಿ ನಮ್ಮ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಅವರನ್ನು ಗೆಲ್ಲಿಸಿ ಆಶೀರ್ವಾದ ಮಾಡಬೇಕು ಎಂದು ವರುಣಾ ಕ್ಷೇತ್ರದ ಮತದಾರರಲ್ಲಿ ಸಿಎಂ ಪುತ್ರ ಮಾಜಿ ಶಾಸಕ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಮನವಿ ಮಾಡಿದರು. ಅವರು ಮೈಸೂರು ಜಿಲ್ಲೆ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ವರಕೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಅವರ ಪರ ಭರ್ಜರಿ ಚುನಾವಣಾ ಪ್ರಚಾರ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಭಾರಿ ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಮನವಿ ಮಾಡಿದರು.
ಆದ್ರೆ ಬಿಜೆಪಿ ಅವರು ಏನ್ ಗ್ಯಾರಂಟಿ ಕೊಡ್ತಾ ಇದ್ದಾರೆ? ಏನ್ ಗ್ಯಾರಂಟಿ ಕೂಡ ಅವರು ಕೊಡ್ತಾ ಇಲ್ಲ. ಒಂದು ಚುನಾವಣೆ ಅಂತಂತಂದ್ರೆ, ಅದು ಒಂದು ದೇಶದ ಚುನಾವಣೆ ಅಂತಂತಂದ್ರೆ ಏನ್ ವಿಷಯಗಳು ಚರ್ಚೆ ಆಗ್ಬೇಕು? ಜನರ ಸಮಸ್ಯೆಗಳು ಚರ್ಚೆ ಆಗ್ಬೇಕು. ಜನರಿಗೆ ಹೊಟ್ಟೆ ತುಂಬಾ ಊಟ ಸಿಗ್ತಿದ್ಯಾ? ಅವ್ರ ಮಕ್ಕಳಿಗೆ ಶಿಕ್ಷಣ ಸಿಗ್ತಿದ್ಯಾ? ಅವ್ರ ಮಕ್ಕಳಿಗೆ ಉದ್ಯೋಗ ಸಿಗ್ತಾ ಇದೆಯಾ ಯುವಕ ಯುವತಿಯರಿಗೆ? ಮತ್ತೆ ಹಳ್ಳಿಗಳಲ್ಲಿ ಏನ್ ಇನ್ಫ್ರಾಸ್ಟ್ರಕ್ಚರ್ ಇರುತ್ತೆ ಅಂತಂದ್ರೆ ಮೂಲಭೂತ ಸೌಕರ್ಯಗಳೇನಿರುತ್ತೆ ಅದನ್ನೆಲ್ಲ ಕೊಡಕ್ ಸಾಧ್ಯ ಆಗ್ತಿದ್ಯಾ? ರಸ್ತೆಗಳ ನಿರ್ಮಾಣ ಆಗ್ತಿದ್ಯಾ? ಹೈವೇಗಳ ನಿರ್ಮಾಣ ಆಗ್ತಿದ್ಯಾ? ಇದು ಚರ್ಚೆ ಆಗ್ಬೇಕು. ಆದ್ರೆ ಬಿಜೆಪಿ ಪಕ್ಷ ಏನ್ ಚರ್ಚೆ ಮಾಡುತ್ತೆ? ಬರೀ ಧರ್ಮ, ನಮ್ ಹಿಂದೂ ಹಿಂದುತ್ವ, ರಾಮ ಮಂದಿರ, ಇದನ್ನ ಚರ್ಚೆ ಮಾಡುತ್ತೆ. ಇದು ಸರ್ಕಾರ ಮಾಡೋ ಕೆಲ್ಸನ? ಸರ್ಕಾರ ಕೆಲ್ಸ ಇದಲ್ಲ. ದೇವಸ್ಥಾನ ಕಟ್ಟೋದಕ್ಕೆ ಅಂತ ಇವಾಗ ಸರ್ಕಾರ ಕಟ್ಟದೆ ಹೋದ್ರು ಹಳ್ಳಿಲಿ ದೇವಸ್ಥಾನ ಕಟ್ಟಲ್ವಾ? ಅಥವಾ ಕಾಂಗ್ರೆಸ್ ಪಕ್ಷ ಈಗ ಎಪ್ಪತ್ತು ವರ್ಷಗಳಲ್ಲಿ ಇದ್ದಾಗ ದೇವಸ್ಥಾನಗಳು ನಾವು ದುಡ್ಡು ಕೊಟ್ಟಿಲ್ವಾ? ದೇವಸ್ಥಾನಗಳನ್ನ ನಾವು ಕಟ್ಸಿಲ್ವಾ? ನಮ್ಮ ನಮ್ಮ ಹಳ್ಳಿಗಳಲ್ಲಿ ರಾಮ ಮಂದಿರ ಸಿದ್ದರಾಮಯ್ಯ ಅವರೇ ಕಟ್ಸಿದ್ದಾರೆ, ಎರಡು ರಾಮ. ನೀವು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸಿದ್ರೆ ನಾವು ಗ್ಯಾರಂಟಿ ಪ್ರೋಗ್ರಾಮ್ಗಳು, ಕೆಲವು ಗ್ಯಾರಂಟಿ ಪ್ರೋಗ್ರಾಮ್ ಜಾರಿಗೆ ತರ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ವಿ. ಹತ್ತು ಗ್ಯಾರಂಟಿ ಪ್ರೋಗ್ರಾಮ್ ಗಳನ್ನ ಘೋಷಣೆ ಮಾಡಿದ್ವಿ. ಅದು ಕೆಲವು ಗ್ಯಾರಂಟಿ ಪ್ರೋಗ್ರಾಮ್ಗಳಿಗೆ ಬಗ್ಗೆ ನಿಮ್ಗೆ ಹೇಳ್ತೀನಿ. ಇವತ್ತು ನೀವೇನಾದ್ರು ನಮ್ಗೆ ಕೇಂದ್ರದಲ್ಲೂ ಕೂಡ ಅಧಿಕಾರ ತಂದು ಕೊಟ್ರೆ ನಾವು ಮಹಾಲಕ್ಷ್ಮಿ ಯೋಜನೆ ಅಂತ ಹೇಳಿ ಜಾರಿಗೆ ತರ್ತೀವಿ. ಮಹಾಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿಯೊಂದು ಬಡ ಕುಟುಂಬದ ಮಹಿಳೆಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ. ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಅಂದ್ರೆ ಎಷ್ಟಾಯ್ತು? ತಿಂಗಳಿಗೆ ಎಂಟು ಎಂಟೂವರೆ ಸಾವಿರ ರೂಪಾಯಿ ಆಗುತ್ತೆ. ಈಗ ಈಗ ಮಹಾಲಕ್ಷ್ಮಿ ಯೋಜನೆ ಎಂಟು ಎಂಟೂವರೆ ಸಾವಿರ ರೂಪಾಯಿ ನಿಮ್ಗೆ ಕೇಂದ್ರ ಸರ್ಕಾರದಿಂದ ಬಂದ್ರೆ, ರಾಜ್ಯ ಸರ್ಕಾರದಿಂದ ಈಗಾಗಲೇ ಎರಡ್ ಸಾವಿರ ರೂಪಾಯಿ ಬರುತ್ತೆ. ಎರಡು ಸೇರಿದ್ರೆ ಹತ್ತುವರೆ ಸಾವಿರ ರೂಪಾಯಿ ಆಗುತ್ತೆ ತಿಂಗಳಿಗೆ. ಒಂದ್ ತಿಂಗಳಿಗೆ ಹತ್ತು ಹತ್ತುವರೆ ಸಾವಿರ ರೂಪಾಯಿ ಬಂದ್ರೆ ಎಷ್ಟು ಜನ ಬಡವರು ಅದರಿಂದ ಉದ್ಧಾರ ಆಗ್ತಾರೆ, ಎಷ್ಟು ಜನ ಬಡ ಕುಟುಂಬಗಳು ಬಡತನದ ಹೊರಗೆ ಬರಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಅದಕ್ಕೆ ಯೋಚನೆ ಮಾಡಿ. ಮತ್ತೆ ಅದೇ ರೀತಿ ಇವತ್ತು ಕೀಟನಾಶಕ, ಗೊಬ್ಬರದ ಬೆಲೆ ಎಲ್ಲ ಜಾಸ್ತಿ ಆಗಿದೆ. ಅದಕ್ಕೆ ಕಾರಣ ಅದ್ರ ಮೇಲೆ ಜಿ ಎಸ್ ಟಿ. ಅದಕ್ಕೆ ನಾವು ಘೋಷಣೆ ಮಾಡಿದ್ವಿ, ನಾವು ಕೃಷಿ ಕ್ಷೇತ್ರದಲ್ಲಿ ಜಿ ಎಸ್ ಟಿನ ತೆಗೆದುಹಾಕ್ತೀವಿ ಅಂತ ಘೋಷಣೆ ಮಾಡಿದ್ವಿ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ಗ್ಯಾರಂಟಿ ಕೊಡ್ತಾ ಇದೀವಿ. ಮತ್ತೆ ನಿರುದ್ಯೋಗಿ ಯುವಕ ಯುವತಿಯರಿಗೆ ಅವ್ರಿಗೆ ನಾವು ಕೆಲ್ಸಕ್ಕೆ ಬೇಕಾದಂತ ಅಪ್ರೆಂಟಿಸ್ಶಿಪ್ ಅಂದ್ರೆ ತರಬೇತಿಯನ್ನ ಕೊಡ್ತೀವಿ ಅಂತ ಹೇಳ್ತೀವಿ. ಮತ್ತೆ ತರಬೇತಿ ತಗೊಳ್ಳುವಂತ ಸಮಯದಲ್ಲಿ ಅವ್ರಿಗೆ ನಾವೇ ವೇತನ ಕೂಡ ಕೊಡ್ತೀವಿ ಅಂತ ಹೇಳ್ತೀವಿ. ಸೊ ಅದರಿಂದ ನಿರುದ್ಯೋಗಿ ಯುವಕ ಯುವಕರಿಗೆ ಸಹಾಯ ಆಗುತ್ತೆ. ಮತ್ತೆ ಅದೇ ರೀತಿ ನಾವು ನರೇಗಾದಲ್ಲಿ ದಿನಗೂಲಿನ ನಾನೂರು ರೂಪಾಯಿ ಮಾಡ್ತೀವಿ ಅಂತ ಹೇಳಿದೀವಿ. ಮತ್ತೆ ಆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಮತ್ತೆ ಬಿಸುವಿಟದ ನೌಕರರಿಗೆ ನಾವು ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿ ಈಗ ಹತ್ತು ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ವಿ. ಎಲ್ಲ ಅದು ಅಪಾಯಕ್ಕೆ ಸಿಲ್ಕೊಂಡಿದೆ. ದಿನೇ ದಿನೇ ನಮ್ಮ ಪ್ರಜಾಪ್ರಭುತ್ವನ ಕತ್ತಿಸಿಕಿ ನಿಧಾನವಾಗಿ ನಮ್ಮ ಬಿಜೆಪಿ ಬಿಜೆಪಿ ಸರ್ಕಾರ ಅದನ್ನ ಸಾಯಿಸ್ತಾ ಇದೆ. ಯಾಕೆ ಗೊತ್ತಾ? ಒಂದು ಆಡಳಿತ ಪಕ್ಷ ಅಂತ ಇದ್ರೆ ಪ್ರಜಾಪ್ರಭುತ್ವದಲ್ಲಿ ಯಾವಾಗ್ಲೂ ಅದನ್ನ ಟೀಕೆ ಮಾಡೋರು ಇರ್ಬೇಕು, ಅದನ್ನ ಪ್ರಶ್ನೆ ಮಾಡೋರು ಕೇಳೋ ಇರ್ಬೇಕು. ಅದು ತಪ್ಪು ಮಾಡಿದಾಗ ಅದ್ರ ವಿರುದ್ಧ ದನಿ ಎತ್ತೋರು ಇರ್ಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ, ಸರ್ಕಾರಕ್ಕೆ ಇತಿಮಿತಿ ಅನ್ನೋದೇ ಇರಲ್ಲ, ಅದಕ್ಕೆ ನಿಯಂತ್ರಣ ಕಡಿವಾಣ ಅನ್ನೋದೇ ಇರಲ್ಲ. ಅವರು ನಾವು ಇಷ್ಟ ಬಂದಂಗ ಅಧಿಕಾರ ನಡೆಸ್ತಾರೆ, ಅವಾಗ ನಾವೆಲ್ಲರೂ ಕೂಡ ಸುಮ್ಮನೆ ಕೂತ್ಕೊಳ್ಬೇಕಾಗತ್ತೆ. ಹಾಗಾಗಿ ಅದನ್ನ ಪ್ರಶ್ನೆ ಮಾಡೋದು ಬಹಳ ಮುಖ್ಯ. ಆದ್ರೆ ಮೋದಿ ಸರ್ಕಾರದಲ್ಲಿ ಏನಾಗಿದೆ ಅಂತಂದ್ರೆ, ಯಾರು ಅವ್ರನ್ನ ಟೀಕೆ ಮಾಡ್ತಾರೆ, ಪ್ರಶ್ನೆ ಮಾಡ್ತಾರೆ, ಅವ್ರ ದನಿಯೆಲ್ಲ ಅಡಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮಾಧ್ಯಮದವ್ರು ಇರ್ಬೋದು, ಪತ್ರಕರ್ತರು ಇರ್ಬೋದು, ಅಥವಾ ವಿದ್ಯಾರ್ಥಿ ಹೋರಾಟಗಾರರು ಇರ್ಬೋದು, ದಲಿತ ಚಳವಳಿಗಾರರು ಇರ್ಬೋದು, ಪ್ರಗತಿಪರ ಹೋರಾಟಗಾರರು ಇರ್ಬೋದು, ರೈತರು ಇರ್ಬೋದು, ಯಾರೇ ಇವ್ರ ವಿರುದ್ಧ ಮಾತನಾಡಿದ್ರು ಕೂಡ ಅವ್ರ ಮೇಲೆ I T E D ದಾಳಿ ಮಾಡಿಸೋದು, ಅವ್ರನ್ನ ಸುಳ್ಳು ಕೇಸ್ಗಳು ಹಾಕೋದು, ಜೈಲು ಕಟ್ಟೋದು, ಆತರ ಬೇಕಾದಷ್ಟು ಪ್ರಕರಣಗಳಾಗಿವೆ. ಎಷ್ಟೋ ಕೇಸ್ಗಳಲ್ಲಿ ಪಾಪ ಅವ್ರಿಗೆ ಬೇಲ್ ಯಾವ ಬೇಲ್ ಸಿಗ್ಬೇಕಾಗಿದ್ರು ಕೂಡ ಕೋರ್ಟ್ಗಳನ್ನು ಕೂಡ ಅವರು ಪ್ರಭಾವ ಬೀರಿ ಜಡ್ಜ್ಗಳ ಮೇಲೆ ಒತ್ತಡ ತಂದು ಅವ್ರಿಗೆ ಬೇಲ್ ಸಿಗದೇ ಇರುವಂತ ಕೆಲಸ ಕೂಡ ಮಾಡಿದ್ದಾರೆ. ಸೊ ಹೀಗಾಗಿ ಯಾರು ಕೂಡ ಇವ್ರ ವಿರುದ್ಧ ಮಾತಾಡದೆ ಇರೋಂಗೆ ಈಗ ಒಂದು ವ್ಯವಸ್ಥೆನ ಇವರು ಸೃಷ್ಟಿ ಮಾಡಿಟ್ಬಿಟ್ಟಿದ್ದಾರೆ. ಮತ್ತೆ ಪ್ರತಿಪಕ್ಷಗಳಿಗಂತೂ ಕೇಳೋಂಗೆ ಇಲ್ಲ. ಪ್ರತಿಪಕ್ಷಗಳಿಗೆ ಎಷ್ಟು ಕಾಟ ಕೊಡ್ತಿದ್ದಾರೆ ಅಂದ್ರೆ ಅಶಿಷ್ಟರ. ಯಾರಾದ್ರೂ ಪ್ರತಿಪಕ್ಷ ನಾಯಕರ ವಿರುದ್ಧ ಮಾತನಾಡಿದ್ರೆ ಇಡಿ I T case ಹಾಕೋದು, ಅವ್ರ ಮೇಲೆ ದಾಳಿ ನಡೆಸೋದು, ಇದನ್ನ ಮಾಡ್ತಾರೆ. ಮತ್ತೆ ಭ್ರಷ್ಟಾಚಾರದ ಆರೋಪ ಹೊರಿಸ್ತಾರೆ. ಅದೇ ಭ್ರಷ್ಟಾಚಾರ ಆರೋಪ ಹೊತ್ತಿರೋರೆ ಬಿಜೆಪಿ ಪಕ್ಷಕ್ಕೆ ಬಂದ್ಬಿಟ್ರೆ ಆ ಭ್ರಷ್ಟಾಚಾರ ಆರೋಪದಿಂದ ಅವ್ರು ಮುಕ್ತರಾಗಿ ಹೋಗ್ಬಿಡ್ತಾರೆ. ಸೊ ಇವ್ರು ಏನ್ ಮಾಡ್ತಿದ್ದಾರೆ, ಯಾರು ಇವ್ರ ವಿರುದ್ಧ ಮಾತಾಡ್ತಾ ಇರೋಂಗೆ ದನಿ ಎಲ್ರು ಯಾರು ಇವ್ರ ವಿರುದ್ಧ ಮಾತಾಡ್ತಾರೆ ಅವ್ರ ದನಿಯನ್ನ ಹತ್ತಿಕ್ತಾ ಇದ್ದಾರೆ. ಈ ಮಾತು ನಾನು ಒಬ್ಬನೇ ಹೇಳ್ತಾ ಇಲ್ಲ, ಇದನ್ನ ಎಲ್ಲ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಕೂಡ, ಎಷ್ಟೊಂದು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಇರ್ತವೆ. ಇವತ್ತು ಅಮೆರಿಕಾದಲ್ಲಿ ಒಂದು ಸಂಸ್ಥೆ ಇದೆ, ಫ್ರೀಡಮ್ ಆಫ್ ವರ್ಲ್ಡ್ ಅಂತ, ಅದೇ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಒಂದು ಸಂಸ್ಥೆ ಇದೆ ವಿ ಡೆಮ್ ಅಂತ. ಅವರೆಲ್ಲ ಕೂಡ ಅಧ್ಯಯನ ಮಾಡಿ ಹೇಳಿದ್ದಾರೆ, ಇವತ್ತು ದೇಶದಲ್ಲಿ, ಭಾರತ ದೇಶದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಅನ್ನೋದು ಕ್ಷೀಣಿಸ್ತಾ ಇದೆ, ನಶಿಸಿ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಸೀಟ್ ಗೆದ್ಬಿಡ್ತೀವಿ ಅಂತ. ನಾನು ಸೀಟ್ ಏನಕ್ಕೆ ಬೇಕು ಅಂತಂತಂದ್ರೆ, ಅವ್ರು ಯಾವಾಗ್ಲೂ ಇದ್ದಂತ ಅವ್ರ ಹಿಡ್ಡನ್ ಅಜೆಂಡಾ ಹುನ್ನಾರ ಏನಪ್ಪಾ ಅಂತಂತಂದ್ರೆ ಸಂವಿಧಾನ ಬದಲಾಯಿಸ್ಬೇಕು ಅಂತ ಹೇಳಿ. ನಾನು ಅದನ್ನ ಆರೋಪ ಮಾಡ್ತಿಲ್ಲ, ಅವ್ರದೇ ಮಾಜಿ ಸಂಸದರಾದ ಅನಂತ್ ಕುಮಾರ್ ಹೆಗಡೆ ಅವರೇ ಹೇಳಿದ್ದಾರೆ, ನಾವ್ ಈ ಸರಿ ನಾನೂರಕ್ಕಿಂತ ಸೀಟ್ ತೆಗೆದುಕೊಂಡ್ರೆ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳಿ. ಸಂವಿಧಾನಕ್ಕೆ ಯಾವತ್ತೂ ಕೂಡ ಇವರು ಗೌರವ ಕೊಟ್ಟಿಲ್ಲ. ಯಾಕೆ ಅಂತಂತಂದ್ರೆ ಈ ಬಿಜೆಪಿ ಪಕ್ಷದ ಹಿಂದೆ ಇರುವಂತದ್ದು R S S R S S ಅನ್ನೋ ಒಂದು ಸಂಸ್ಥೆ ಇದೆ. ಅದು ಸ್ವಾತಂತ್ರ್ಯ ಸಿಗಕ್ಕಿಂತ ಮುಂಚೆಯಿಂದಲೂ ಕೆಲಸ ಮಾಡುತ್ತೆ. ಆಗ್ಲಿಂದಲೂ ಕೂಡ ಅವರು ಸಂವಿಧಾನ ವಿರೋಧ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಆದ್ರೆ ಸಂವಿಧಾನ ಬದಲಾಗ್ಬಿಟ್ರೆ ಅದು ನಮಗೂ ನಿಮ್ಗೂ ಅದಕ್ಕಿಂತ ದೊಡ್ಡ ಅಪಾಯ ಇನ್ನೊಂದಿರಲ್ಲ. ಯಾಕಂದ್ರೆ ಸಂವಿಧಾನ ಇರೋದ್ರಿಂದ ಇವತ್ತು ನಮ್ಗೆ ಹಕ್ಕುಗಳು ಸಿಕ್ಕಿವೆ. ನಾವಿವತ್ತು ಆಡಳಿತ ಮಾಡೋರ್ನ, ಅಧಿಕಾರದಲ್ಲಿರೋರ್ನ ಪ್ರಶ್ನೆ ಮಾಡಕ್ ಸಾಧ್ಯ ಆಗ್ತದೆ. ಆದ್ರೆ ಸಂವಿಧಾನ ಇಲ್ಲದೆ ಹೋದ್ರೆ ಏನಾಗುತ್ತೆ ಅಂತಂದ್ರೆ, ಅಧಿಕಾರ ಅನ್ನೋದು ಯಾವ್ದು ಒಬ್ಬ ಕೈಗೆ, ಕೆಲವು ವ್ಯಕ್ತಿ ಕೈಗಳಿಗೆ ಮಾತ್ರ ಸ- ಸೇರ್ಕೊಂಡ್ಬಿಡುತ್ತೆ. ಅವಾಗ ಅವ್ರು ಆಡಿದ್ದೇ ಆಟ, ಅವ್ರು ಮಾಡಿದ್ದೇ ಕಾನೂನು, ತಂದಿದ್ದೇ ಕಾನೂನು, ನಡೆಸಿದ್ದೇ ಆಡಳಿತ. ನಾವ್ ಯಾರು ಕೂಡ ಪ್ರಶ್ನೆ ಕೂಡ ಮಾಡಕ್ಕಾಗೋದಿಲ್ಲ, ಮೌನವಾಗಿ ಕೈ ಕಟ್ಕೊಂಡು ಕೂತ್ಕೊಳ್ಬೇಕಾಗುತ್ತೆ. ಅಂತ ಪರಿಸ್ಥಿತಿ ನಮಗ್ ಬರ್ಬೇಕಾ? ಹಾಗಾಗಿ ಸಂ- ಅಧಿಕಾರಕ್ಕೆ ಬಂದ್ರೆ ಸಂವಿಧಾನನ ಬದಲಾಯಿಸ್ತೀವಿ ಅಂತ ಹೇಳೋ ಕಾಂಗ್ರೆಸ್ ಬಿಜೆಪಿ ಪಕ್ಷಕ್ಕೆ ಓಟ್ ಹಾಕ್ತೀರಾ, ಅಥವಾ ಎಪ್ಪತ್ತು ವರ್ಷಗಳಿಂದಲೂ ಕೂಡ ಸಂವಿಧಾನನ ರಕ್ಷಣೆ ಮಾಡ್ಕೊಂಡು ಬಂದಿರುವಂತಹ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀರಾ ಅನ್ನೋದನ್ನು ಕೂಡ ನೀವು ಯೋಚನೆ ಮಾಡಬೇಕು. ಎಲ್ಲ ಕಾರಣಗಳಿಗೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು. ಮತ್ತೆ ರಾಜ್ಯದಲ್ಲಿ ನಾವು ಗ್ಯಾರಂಟಿ ಪ್ರೋಗ್ರಾಮ್ ನೀವು ಕೊಟ್ಟಿದ್ದೀವಿ. ಬೇಕಾದಷ್ಟು ಮಹಿಳೆಯರು ಫರ್ಜಾನ್ ಅವ್ರು ಕೇಳ್ಬೇಕಾದ್ರೆ ಎಲ್ಲರೂ ಕೂಡ ಅದರ ಸವಲತ್ತುಗಳನ್ನ.